ಇಂದ ಇಲ್ಲೇ ಒಂದು ಈ ಈ ಬೀದಿಗೆ ಒಂದು ರೋಡು ಮಾಡ್ತಾ ಇಲ್ಲ, ಒಂದು ಡ್ರೈನೇಜು ಮಾಡ್ತಾ ಇಲ್ಲ. ಬಂದು ನೀರು, ಮಳೆ ನೀರು ಹೋಗಕ್ಕೆ ಅವಕಾಶ ಇಲ್ಲ. ಲೆಟ್ರಿನ್ ಮಾಡಿದ್ದು ನೀರುವೇ ತಿಂಗ್ ತಿಂಗಳು ತೆಗಿಸ್ತಾ ಇದ್ದೀವಿ. ಸ್ನಾನ ಮಾಡಿ ಇದು ಮಾಡಿ ಪ್ರತಿಯೊಂದು ಮಾಡಿದ್ದು ಗೊಜ್ಜೆ ನೀರು, ಬಟ್ಟೆ ಒಗೆದ ನೀರನ್ನೂ ಅದನ್ನೂ ಲಿಫ್ಟ್ ಮಾಡ್ತಾ ಇದ್ದೀವಿ. ಹಾಂ, ಆಮೇಲೆ ವೆಹಿಕಲ್ಸ್ ಹೋಗೋಕ್ಕೆ ಇಲ್ಲಿ ಹೂತ್ಕೊತದೆ, ಎಲ್ಲ ನೀರುಗಳು ಇಲ್ಲೇ ಬರ್ತವೆ. ಇದನ್ನು ನಮ್ಮ ಮಾಜಿ ಶಾಸಕರು ಚಂದ್ರಶೇಖರ್ಗೆ ಹೇಳ್ದು, ಅವರು ಕರೆದು ಹೇಳಿದರು. ವಾರ್ಡು ವಾರ್ಡನ್ನು ಸ್ನೇಹ ರಮೇಶಿಗೆ ಹತ್ತು ಸಾರಿ ಹೇಳೋರು ಅವರು. ಕಡೆಗೆ ನಾವು ಅಧ್ಯಕ್ಷರ ಹತ್ರಲೂ ಹೋಗಿ ವಿನಂತಿಸ್ಕೊಂಡಿದ್ದೀವಿ. ಆಮೇಲೆ ಪ್ರತಿಯೊಬ್ಬ ಲೀಡ್ರಿಗೂ ಹೇಳಿದ್ದೀವಿ. ಇದು ನೋಡಿ, ಈಗ ಯಾವ ವೆಹಿಕಲ್ಸ್ ಹೋಗಂಗಿಲ್ಲ, ಒಳಗಡೆ ಹೋಗಂಗಿಲ್ಲ ವೆಹಿಕಲ್ಸು, ಹೊರಗಡೆ ವೆಹಿಕಲ್ಸ್ ಬರೋಂಗಿಲ್ಲ. ನಾವು ಇನ್ನೇನು ಮಾಡೋದು? ನಾವೇನು ಇಲ್ಲಿ ಈ ಮನೆಗಳಿಗೆ ನಾವೇನು ಕಂದಾಯ ಕಟ್ತಾ ಇಲ್ವಾ? ಟ್ಯಾಕ್ಸ್ ಕಟ್ತಾ ಇಲ್ವಾ? ವಾಟ್ರು ವಾಟ್ರು ಇದು ಕಡ ಇದು ಕಟ್ತಾ ಇಲ್ವಾ? ಹಳ್ಳಿ ರೋಡು, ಹಳ್ಳಿಯವ್ರಿಗೆ ಎಷ್ಟೋ ರೋಡ್ಗಳು, ಹಳ್ಳಿ ರೋಡ್ಗಳು ಪರವಾಗಿಲ್ಲ. ಈ ರೋಡ್ ನೋಡ್ಬಿಟ್ಟು ನಮಗೆ ನಾಚಿಕೆ ಆಯ್ತದೆ. ಇಲ್ಲಿ ಇದ್ದಾರಾ ಅಧ್ಯಕ್ಷ ಇದ್ದಾರಾ, ಲೀಡ್ರುಗಳಿದ್ದಾರಾ, ಕೌನ್ಸಿಲರ್ ಇದ್ದಾರಾ? ನೋಡಿ, ವಾಸು ವಾಸ್ತು ಸ್ಥಿತಿ ನೋಡಿ, ಇದು ಏನಾಗಿದೆ ಅಂತ ನೋಡಿ. ನಾವು ಎಷ್ಟು ಸಾರಿ ಅವ್ರ ಮನೆ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋದು? ನೂರು ಸಾರಿ ಹೋಗಿ ಕೇಳ್ಕೊಂಡಿದ್ದೀವಿ. ಒಂದು ವೆಹಿಕಲ್ಸ್ ಹೋಗಲ್ಲ, ಒಂದು ವೆಹಿಕಲ್ಸ್ ಬರಲ್ಲ. ಏನು ಏನು ಮಾಡ್ಬೇಕು ಹೇಳಿ? ನಾವು ಈಗ ಮನೆಗಳು ಖಾಲಿ ಮಾಡ್ಕೊಂಡು ಹೋಗ್ಬೇಕಾ ಇಲ್ಲಿ? ನೋಡಿ, ವಾಸ್ತು ಸ್ಥಿತಿ ನೋಡಿ. ಒಂದು ವೆಹಿಕಲ್ಸ್ ಹೋಯ್ತವ ನೋಡಿ, ಒಂದು ಸ್ಕೂಟ್ರ್ ಹೋಯ್ತದ ನೋಡಿ ಇಲ್ಲಿ. ಇದೇನು ಪಟ್ಟಣನ? ಪಟ್ಟಣ ಪಂಚಾಯತಿನ ಏನಾರ ಮುನ್ಸಿಪಾಲ್ಟಿ ಇದ್ದದ ಇಲ್ಲಿ?